ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಬುಧವಾರ, ಅಂದರೆ ಲಾಸ್ಟ್ ವೀಕ್ ವ್ಲಾಗನ್ನು ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಊರಲ್ಲಿರೋದ್ರಿಂದ ಮಕ್ಕಳ ಗಲಾಟೆ ಹಾಗೆ ಕೆಲಸಗಳೆಲ್ಲ ಇದ್ದಿದ್ದರಿಂದ ವೀಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕಾಗಿರಲಿಲ್ಲ. ಅದಕ್ಕೋಸ್ಕರ ಇವತ್ತು ವೀಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಮಕ್ಕಳಿಗೆ ಬೇಸಿಗೆ ರಜಾ ಇರೋದ್ರಿಂದ ಎಲ್ಲರೂ ಹೇಗೆ ರಜಾ ಸಿಕ್ಕರೆ ಅವ್ರವ್ರ ಊರಿಗೆ ಹೋಗ್ತಾರೋ ಅಥವಾ ಅಜ್ಜಿ ಮನೆಗೆ ಹೋಗ್ತಾರೋ ಅದೇ ರೀತಿ ನಾವು ಸಹ ಹೋಗ್ತಾ ಇದ್ದೀವಿ. ಅಂದರೆ ಮೈಸೂರಿಗೆ ಹೋಗ್ತಾ ಇದ್ದೀವಿ ಇವತ್ತು ನಮ್ಮ ತಾಯಿ ಮನೆಗೆ. ಅದಕ್ಕೋಸ್ಕರ ಬೆಳಿಗ್ಗೆ ಬೇಗನೆ ಎದ್ದು ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಇನ್ನು ಮನೆ ಕೆಲಸಕ್ಕೆ ಬರ್ತಾರೆ, ಅವರೇ ಮನೆಯನ್ನೆಲ್ಲ ಒರೆಸಿ ಎಲ್ಲ ಹೋಗಿದ್ರು. ಇನ್ನು ಆಚೆ ಹೊಸಲೆಲ್ಲ ತೊಳೆದು ರಂಗೋಲಿನೆಲ್ಲ ಹಾಕಿ ಪೂಜೆನ ಮುಗಿಸ್ಕೊಂಡು ನಂತರ ಮೈಸೂರಿಗೆ ಹೊರಡೋಣ ಅಂತೇಳಿ ಹೊಸ್ಲಿಗೆ ರಂಗೋಲಿನೆಲ್ಲ ಹಾಕ್ಕೊಂಡೆ. ಇನ್ನು ಆಚೆ ಇಟ್ಟಿರುವಂತಹ ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸ್ ಎಲ್ಲ ಅಲ್ಲೇ ಬಿಟ್ಟರೆ ಧೂಳಾಗಿಬಿಡುತ್ತೆ ಅಂತ ಅದನ್ನು ಸಹ ಎಲ್ಲನೂ ಎತ್ತಿ ಒಳಗಡೆ ಇಟ್ಕೊಳ್ತಾ ಇದ್ದೀವಿ. ಟ್ರೈನ್ ಹತ್ತುವರೆಗೆ ಇದ್ದಿದ್ದರಿಂದ ಜೊತೆಗೆ ಟೈಮು ಸಹ ಕಡಿಮೆ ಇದ್ದಿದ್ದರಿಂದ ಪ್ರತಿಯೊಂದು ವೀಡಿಯೋನೂ ಸಹ ಶೂಟ್ ಮಾಡಿಕೊಂಡು ಅಪ್ಲೋಡ್ ಮಾಡೋದಕ್ಕಾಗಲಿಲ್ಲ. ಅದಕ್ಕೋಸ್ಕರ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮಾತ್ರ ವೀಡಿಯೋ ಶೂಟ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಪೂಜೆನೆಲ್ಲ ಮುಗಿಸ್ಕೊಂಡ್ಮೇಲೆ ಲೈಟಾಗಿ ಎಲ್ಲರೂ ಒಂದೊಂದೇ ಇಡ್ಲಿಗಳನ್ನ ತಿಂದ್ವಿ. ಅಂದರೆ ಹೋಟ್ಲಿಂದ ತಿಂಡಿನ ತಂದಿದ್ದರು. ತಿಂಡಿನೆಲ್ಲ ಮಾಡಿಕೊಂಡು ಲಗೇಜ್ನೆಲ್ಲ ಆಚೆ ಇಟ್ಟು ಇವಾಗ ಕ್ಯಾಬ್ ಬಂದಿತ್ತು, ಸೊ ಹೊರಡೋಣ ಅಂಥೇಳಿ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಲಗೇಜ್ ಎಲ್ಲ ಜಾಸ್ತಿ ಇದ್ದಿದ್ದರಿಂದ ಆಟೋಲಾಗಲ್ಲ ಅಂತ ಕ್ಯಾಬನ್ನು ಬುಕ್ ಮಾಡ್ಕೊಂಡಿದ್ವಿ. ನಾವು ಕ್ಯಾಬ್ ಹತ್ತಿದಾಗ ಒಂಬತ್ತುವರೆ, ನಮಗೆ ಟ್ರೈನ್ ಇದ್ದಿದ್ದು ಹತ್ತುವರೆಗೆ. ಆದರೆ ನಾವು ಶ್ರೀನಗರದಿಂದ ಮೆಜೆಸ್ಟಿಕ್ಕಿಗೆ ಹೋಗಬೇಕಿತ್ತಲ್ಲ, ಇನ್ನು ಟ್ರಾಫಿಕ್ ಜಾಸ್ತಿ ಆಗುತ್ತೆ, ಜೊತೆಗೆ ನಮಗೆ ಬೇಕಂದಾಗ ಕ್ಯಾಬ್ಗಳು ಸಹ ಬೇಗ ಬುಕ್ ಆಗಲ್ಲ ಅಂತ ಸ್ವಲ್ಪ ಬೇಗನೆ ಹೊರಟ್ಬಿಟ್ವಿ. ಮಕ್ಕಳನ್ನ ಮತ್ತು ಲಗೇಜ್ನೆಲ್ಲ ಇಟ್ಕೊಂಡು ಟ್ರೈನ್ಗೆ ಏನಾದ್ರು ಲೇಟ್ ಆಗಿಬಿಟ್ರೆ ಅರ್ಜೆಂಟಲ್ಲಿ ಹೋಗಬೇಕಾಗತ್ತೆ, ಅದಕ್ಕೋಸ್ಕರ ಬೇಗನೆ ಹೊರಟ್ವಿ. ಅಲ್ಲೇ ಹೋಗಿ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡ್ಕೊಂಡ್ರಾಯ್ತು ಅಂತ. ನಾವು ರೈಲ್ವೆ ಸ್ಟೇಷನ್ಗೆ ಹೋದಾಗ ಹತ್ತು ಗಂಟೆಗೆ ಇನ್ನೂ ಒಂದು ಐದು ನಿಮಿಷ ಇತ್ತು. ಯಾವಾಗ್ಲೂ ರೈಲ್ವೆ ಸ್ಟೇಷನಲ್ಲಿ ಬ್ಯಾಕ್ ಸೈಡ್ ಗೇಟ್ ಇರುತ್ತಲ್ಲ, ಅಲ್ಲೇ ಲೊಕೇಶನ್ ಹಾಕಿ ಇಳ್ಕೊಳ್ತೀವಿ. ಆಗ ನಮಗೆ ಪ್ಲ್ಯಾಟ್ಫಾರಮ್ಗೆ ಹೋಗೋದಕ್ಕೂ ಹತ್ತಿರ ಆಗುತ್ತೆ, ತುಂಬ ದೂರನೂ ಸಹ ನಡೆಯೋ ಹಂಗಿರಲ್ಲ. ಮೇಯ್ನ್ ಗೇಟಲ್ಲಿ ಇಳಿದುಬಿಟ್ರೆ ಪ್ಲ್ಯಾಟ್ಫಾರಮ್ಗೂ ಜಾಸ್ತಿ ದೂರ ಆಗುತ್ತೆ, ಹಾಗೆ ಲಗೇಜ್ನೆಲ್ಲ ಇಟ್ಕೊಂಡು ಹೋಗೋದಕ್ಕೆ ಕಷ್ಟ ಅಂತ ಬ್ಯಾಕ್ ಸೈಡ್ ಗೇಟಲ್ಲೇ ಇಳ್ಕೊಂಡಿದ್ವಿ. ಅಲ್ಲಿ ಆ ಕಡೆ ಈ ಕಡೆ ಓಡಾಡಿಕೊಂಡು ಮಾತಾಡೋಷ್ಟರಲ್ಲಿ ಟೈಮ್ ಹತ್ತುವರೆ ಆಗ್ತಾ ಬಂತು. ಟ್ರೈನ್ ಸಹ ಕರೆಕ್ಟ್ ಟೈಮಿಗೆ ಬಂತು. ಈಗ ಸಮ್ಮರ್ ಹಾಲಿಡೇಸ್ ಇರೋದ್ರಿಂದ ಜೊತೆಗೆ ಫ್ರೀ ಬಸ್ ಇರೋದ್ರಿಂದ ಬಸ್ಸಲ್ಲಿ ಹೋಗೋದಕ್ಕೆ ತುಂಬ ಜನ ಇರ್ತಾರೆ ಅಂತ ಟ್ರೈನ್ನ ಪ್ಲ್ಯಾನ್ ಮಾಡಿದ್ವಿ. ಬಟ್ ನಮ್ಮನೇಲಿ ಮಕ್ಕಳಿರೋದ್ರಿಂದ ಯಾವಾಗಲಾದರೂ ಒಂದು ಸಲ ಒಂದು ಬ ಒಂದೇ ಭಾರತಲ್ಲಿ ಕರ್ಕೊಂಡೋಗಿ ಅಂತ ಕೇಳ್ತಾಯಿದ್ರು. ಸರಿ ಈ ಸಲ ಹೋಗೋಣ ಅಂತ ಅಂದ್ಕೊಂಡ್ರೆ ಬಟ್ ಅದು ವೆಡ್ನೆಸ್ಡೇ ಅವೈಲೇಬಲ್ ಇರಲಿಲ್ಲ ಟ್ರೈನು, ಅದಕ್ಕೋಸ್ಕರ ಶತಾಬ್ದಿನೇ ನಾವು ಬುಕ್ ಮಾಡ್ಕೊಂಡಿದ್ವಿ. ಒನ್ ವೀಕ್ ಮುಂಚೆನೇ ಬುಕ್ ಮಾಡಿದ್ವಿ, ಇನ್ನು ಸೀಟೆಲ್ಲ ಅವೈಲೇಬಲ್ ಇರಲ್ಲ ಅಂತ. ಈ ಟ್ರೈನು ಸಹ ಒಂದು ಸಲ ಎಕ್ಸ್ಪೀರಿಯೆನ್ಸ್ ಆಗಲಿ, ಇನ್ನು ನೆಕ್ಸ್ಟ್ ಟೈಮ್ ಬೇಕಿದ್ದರೆ ಒಂದೇ ಭಾರತಲ್ಲಿ ಹೋಗೋಣ ಅಂತ ಮಕ್ಳಿಗೆ ಹೇಳಿ ಶತಾಬ್ದಿನೇ ನಾವು ಬುಕ್ ಮಾಡ್ಕೊಂಡಿದ್ವಿ. ಆನ್ ಟೈಮ್ಗೆ ಟ್ರೈನ್ ಕರೆಕ್ಟಾಗಿ ಬಂತು. ನಾನು ಮತ್ತು ಮಕ್ಕಳಿಬ್ರು ಶತಾಬ್ದಿ ಟ್ರೈನಲ್ಲಿ ಟ್ರಾವೆಲ್ ಮಾಡ್ತಾ ಇರೋದು ಫಸ್ಟ್ ಟೈಮ್. ಮಕ್ಕಳಿಬ್ರು ಟ್ರೈನ್ ಫ್ಯೂಚರ್ಸು ಮತ್ತು ಅದೆಲ್ಲ ಯಾವ ರೀತಿ ಇದೆ ಅದನ್ನೆಲ್ಲ ನೋಡ್ಕೊಂಡು ಕೂತಿದ್ರು. ನನ್ನ ಹಸ್ಬೆಂಡ್ ಆದರೆ ಅವರು ಕೆಲಸದ ವರ್ಕ್ ಮೇಲೆ ಹೊರಗಡೆ ಹೋಗ್ತಾನೆ ಇರ್ತಾರೆ. ಅವ್ರು ಎಲ್ಲ ರೀತಿ ಟ್ರೈನಲ್ಲಿ ಟ್ರಾವೆಲ್ ಮಾಡಿರ್ತಾರೆ. ಬಟ್ ನಾವು ಯಾವಾಗಲೂ ಈ ರೀತಿ ಶತಾಬ್ದಿ ಟ್ರೈನಲ್ಲಿ ಟ್ರಾವೆಲ್ ಮಾಡಿರಲಿಲ್ಲ. ಈಗ ಟೈಮ್ ಹತ್ತು ಮುಕ್ಕಾಲು, ಹತ್ತು ಮುಕ್ಕಾಲಿಗೆ ಟ್ರೈನ್ ಹೊರಡ್ತು. ಹೊರಟಿದ್ದೊಂದು ಹತ್ತು ನಿಮಿಷಕ್ಕೆಲ್ಲ ನಮ್ಗೆ ಈ ರೀತಿ ತಿಂಡಿನ ಕೊಡ್ತಾರೆ. ಅಂದರೆ ಟ್ರೈನ್ನ ಬುಕ್ ಮಾಡ್ಕೊಬೇಕಾದ್ರೇ ಅದರಲ್ಲಿ ನಾವು ಫುಡ್ಡನ್ನು ಸಹ ಆರ್ಡ್ರು ಮಾಡ್ಕೋಬೇಕು. ಅಂದರೆ ವೆಜ್ ಬೇಕಾ ನಾನ್ ವೆಜ್ ಬೇಕಾ ಅಂತೆಲ್ಲ. ನಾವು ವೆಜ್ ಫುಡ್ಡನ್ನು ಆರ್ಡ್ರು ಮಾಡ್ಕೊಂಡಿದ್ವಿ. ಅದಕ್ಕೋಸ್ಕರ ವೆಜ್ ಬಿರಿಯಾನಿ ಹಾಗೆ ಒಂದು ಸೋಂಪಾ ಪುಡಿ ಸ್ವೀಟ್ ಬರುತ್ತಲ್ಲ ಅದನ್ನು ಕೊಟ್ಟಿದ್ದರು. ಜೊತೆಗೆ ಒಂದು ಕಪ್ ಆಗುವಷ್ಟು ಗಟ್ಟಿ ಮೊಸರು, ಹಾಗೆ ಒಂದು ಕಪ್ಪಲ್ಲಿ ಮೊಸರು ಪಚಡಿನ ಕೊಟ್ಟಿದ್ದರು. ನಮಗೆ ತಿಂಡಿ ಕೊಡ್ತಾರೆ ಅಂತ ಗೊತ್ತಿದ್ರೂ ಸಹ ಮನೇಲೇ ಸ್ವಲ್ಪ ಲೈಟಾಗಿ ತಿಂಡಿ ಮಾಡ್ಕೊಬಂದಿದ್ವಿ. ಯಾಕೆ ಅಂದರೆ ಟೈಮ್ ಸಹ ಹನ್ನೊಂದು ಗಂಟೆ ಆಗಿಬಿಡುತ್ತೆ. ಜೊತೆಗೆ ಆ ಟ್ರೈನಲ್ಲಿ ಕೊಡುವಂತಹ ಊಟ ಹೇಗಿರುತ್ತೋ ಅದನ್ನು ಕಾಯೋದು ಬೇಡ ಅಂತ ಮನೇಲೂ ಸ್ವಲ್ಪ ತಿನ್ಕೊಬಂದಿದ್ವಿ. ಬಟ್ ಇಲ್ಲಿ ಊಟ ಎಲ್ಲ ಕೊಟ್ಟಾಗ ತಿಂದು ನೋಡಿದಾಗ ಗೊತ್ತಾಯಿತು ತುಂಬಾ ಚೆನ್ನಾಗಿತ್ತು. ಈಗ ನಾವು ಟ್ರೈನಲ್ಲಿ ಅಥವಾ ಹೊರಗಡೆ ಫುಡ್ಡೆಲ್ಲ ತಿಂದರೆ ಅಷ್ಟಾಗಿ ಚೆನ್ನಾಗಿರಲ್ಲ ಅಂತ ಹೇಳ್ತೀವಲ್ಲ, ಈ ಫುಡ್ ತುಂಬಾ ಚೆನ್ನಾಗಿತ್ತು. ತಿಂಡಿ ಕೊಡೋದಕ್ಕಿಂತ ಮುಂಚೆ ಒಂದು ವಾಟ್ರ್ ಬಾಟಲ್ ಹಾಗೆ ಓದೋದಕ್ಕೆ ಅಂತ ಟ್ರೈನ್ ಬಗ್ಗೆ ಇರುವಂತಹ ಒಂದು ಬುಕ್ಸನ್ನು ಸಹ ಕೊಡ್ತಾರೆ. ತಿಂಡಿ ಎಲ್ಲ ಮಾಡಿದ್ಮೇಲೆ ಕಾಫಿ ಟೀ ಎರಡೂ ಸಹ ಇರುತ್ತೆ. ಯಾವ್ದು ಬೇಕು ಅದನ್ನು ನಾವು ತೊಗೊಂಡು ಕುಡಿಬೋದು. ನಾವಂದರೆ ಕಾಫಿ ಟೀ ಎಲ್ಲ ಏನೂ ತೊಗೊಳ್ಳಿಲ್ಲ, ಜಸ್ಟ್ ತಿಂಡಿನ ಮಾಡಿ ಮುಗಿಸ್ಕೊಂಡ್ವಿ. ಹಾಗೆ ಹೀಗೆ ಮೈಸೂರು ಬಂದೇ ಬಿಡ್ತು. ನಾವು ಮೈಸೂರು ಬಂದು ಸೇರಿದಾಗ ಟೈಮ್ ಕರೆಕ್ಟ್ ಹನ್ನೆರಡು ಮುಕ್ಕಾಲು, ಅಂದರೆ ಟೂ ಅವರ್ಸ್ಗೆ ಕರೆಕ್ಟಾಗಿ ಮೈಸೂರಲ್ಲಿದ್ವಿ. ಮೈಸೂರಲ್ಲೂ ಲಾಸ್ಟ್ ಪ್ಲ್ಯಾಟ್ಫಾರಮ್ ಆಗಿದ್ದರಿಂದ ಅಲ್ಲೂ ಸಹ ಬ್ಯಾಕ್ ಸೈಡ್ ಗೇಟಲ್ಲೇ ಇಳ್ಕೊಂಡ್ವಿ, ಅಲ್ಲೇ ಹತ್ರ ಆಗುತ್ತೆ ಅಂತ. ಇನ್ನು ಈ ಟ್ರೈನ್ಗೆ ಒಬ್ಬರಿಗೆ ಎಷ್ಟಾಗುತ್ತೆ ಅಂತ ಅಂದರೆ ಮುನ್ನೂರು ರೂಪಾಯಿ ಆಗುತ್ತೆ. ಯಾವುದೇ ರೀತಿಯಾದ ಆಫ್ ಟಿಕೆಟ್ ಇರಲ್ಲ, ಫುಲ್ ಟಿಕೆಟೇ ತೊಗೊಬೇಕಿದ್ದಕ್ಕೆ. ಮುನ್ನೂರು ರೂಪಾಯಿ ಕೊಟ್ಟು ನಾವು ಟಿಕೆಟ್ನ ಬುಕ್ ಮಾಡಿಕೊಂಡ್ರೆ ಫುಡ್ಡು, ವಾಟ್ರು ಬಾಟ್ಲು ಎಲ್ಲ ಫ್ರೀ ಇರುತ್ತೆ. ಜೊತೆಗೆ ಒಳಗಡೆನೂ ಸಹ ಟ್ರೈನ್ ಸಹ ಅಳ್ಳಾಡಲ್ಲ, ಟ್ರೈನ್ದು ಸೌಂಡ್ ಸಹ ಬರಲ್ಲ. ಎಷ್ಟು ನಾವು ಈಸಿಯಾಗಿ ಟ್ರಾವೆಲ್ ಮಾಡಿದ್ವಿ ಅಂತಲೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ ಒಳಗಡೆ ಎಕ್ಸ್ಪೀರಿಯೆನ್ಸ್ ಮಾಡೋದು. ನಮ್ಮನೇಲಿ ಮಕ್ಕಳಿಬ್ರು ದೊಡ್ಡೋರು ಇರೋದ್ರಿಂದ ಫುಲ್ ಟಿಕೆಟೇ ತೊಗೊಬೇಕಿತ್ತು. ಜೊತೆಗೆ ನಾವು ಬಸ್ಸಲ್ಲಿ ಹೋಗೋದಾದರೆ ರಾಜಹಂಸದಲ್ಲೇ ಹೋಗ್ತಿದ್ವಿ. ಒಬ್ರಿಗೆ ಟು ಇನ್ನೂರ ತೊಂಬತ್ತು ರೂಪಾಯಿ ಇರುತ್ತೆ. ಬಟ್ ಇದಂದರೆ ಶತಾಬ್ದಿ ಆದರೆ ಮುನ್ನೂರು ರೂಪಾಯಲ್ಲಿ ತಿಂಡಿನೂ ಸಿಗುತ್ತೆ, ಹಾಗೆ ಟ್ರಾವೆಲ್ ಮಾಡೋದು ಸಹ ಈಸಿ ಅಂತ ಅನಿಸುತ್ತೆ ಅಂದ್ಬಿಟ್ಟು ಆ ಶತಾಬ್ದಿನ ಸೆಲೆಕ್ಟ್ ಮಾಡ್ಕೊಂಡಿದ್ವಿ. ಯಾರೆಲ್ಲ ಶತಾಬ್ದಿಲಿ ಟ್ರಾವೆಲ್ ಮಾಡ್ಬೇಕು ಅಂದ್ಕೊಂಡಿದ್ದೀರಾ, ಅದರದ್ದು ಪ್ರೈಸ್ ಎಷ್ಟು ಯಾವ ಥರ ಅಂತ ಗೊತ್ತಿಲ್ಲ ಅಂದರೆ ಸ್ವಲ್ಪನಾದರೂ ಯೂಸ್ ಆಗ್ಬೋದು ಅಂತ ನನಗೆ ಗೊತ್ತಿರುವಂತಹ ಇನ್ಫಾರ್ಮೇಷನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಟ್ರೈನೆಲ್ಲ ಇಳಿದು ನಂತರ ನಾವು ಅಮ್ಮನ ಮನೆಗೆ ಕ್ಯಾಬನ್ನು ಬುಕ್ ಮಾಡ್ಕೊಂಡ್ವಿ. ನಮ್ಮ ತಾಯಿ ಮನೆ ಇರೋದು ಬಂದು ಕಲ್ಯಾಣಗಿರಿ ಸೈಡು, ಸೊ ಹಾಗಾಗಿ ಅಲ್ಲಿಗೆ ಕ್ಯಾಬನ್ನು ಬುಕ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ನಾವು ಕೆಲಸಕ್ಕೆ ಅಥವಾ ದುಡಿಯೋದಕ್ಕೆ ಅಂತ ಯಾವುದೇ ಊರುಗಳಿಗೆ ಹೋದ್ರೂ ನಾವು ಹುಟ್ಟಿ ಬೆಳೆದಿರುವಂತಹ ಊರುಗಳಿಗೆ ಬಂದಾಗ ಆಗುವಂತಹ ಖುಷಿನೇ ಬೇರೆ. ಅದೇ ರೀತಿ ನನಗೂ ಮೈಸೂರಿಗೆ ಬಂದಾಗೆಲ್ಲ ತುಂಬಾ ಖುಷಿ ಆಗುತ್ತೆ. ಜೊತೆಗೆ ಈ ಜಾಗಗಳನ್ನೆಲ್ಲ ನೋಡಿದಾಗ ನಾವಿಲ್ಲಿ ಓಡಾಡ್ತಾ ಇದ್ವಲ್ಲ ಚಿಕ್ಕವರಿದ್ದಾಗ ಅಂತೆಲ್ಲ ನೆನಪು ಮಾಡುತ್ತೆ. ಮಕ್ಳ ಜೊತೆ ಮಾತಾಡ್ತಾ ಮಾತಾಡ್ತಾ ಮನೆ ಬಂದೇ ಬಿಡ್ತು.
ನಮ್ಮೂರು ಬಂದು ಮೈಸೂರು. ಮೈಸೂರಲ್ಲಿ ಆಲ್ರೆಡಿ ಏನೆಲ್ಲ ಫೇಮಸ್ ಅಂತ ನಿಮಗೆ ಗೊತ್ತಿರುತ್ತೆ. ನಿಮ್ಮೂರು ಯಾವುದು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದಿಷ್ಟು ನನ್ನ ಬುಧವಾರದ ವ್ಲಾಗ್ ಆಗಿತ್ತು. ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರಿಗೂ ಸಹ ಶೇರ್ ಮಾಡಿ. ನಾಳೆ ಮತ್ತೆ ಹೊಸ ವಿಡಿಯೋ ಜೊತೆ, ಹೊಸ ವ್ಲಾಗ್ ಜೊತೆ ಸಿಗೋಣ. Thank you.